Welcome to Smart Syllabus. ವಿದ್ಯಾರ್ಥಿಗಳೇ, ನಿಮಗೆಲ್ಲ ತಿಳಿದಿರುವಂತೆ ಈಗಾಗಲೇ ನಿಮ್ಮ 8ನೇ ತರಗತಿಯ ಮೂರನೇ ಒಂದು ಅಧ್ಯಾಯ, ಗಣಿತದ ಮೂರನೇ ಒಂದು ಅಧ್ಯಾಯ, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅನ್ನೋ ಒಂದು ಅಧ್ಯಾಯವನ್ನು ನಾವು ಬಿಡಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ 3.1 ಕಂಪ್ಲೀಟ್ ಆಗಿ ನಮ್ಮ ಚಾನಲ್ ಅಲ್ಲಿ ಬಿಡಿಸಿಕೊಳ್ಳಲಾಗಿದೆ. ನೀವೇನಾದ್ರೂ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ತಾವು ನೋಡಿಕೊಂಡು ಸ್ಟಡಿ ಮಾಡ್ಕೋಬಹುದು. ಇವತ್ತು ವಿದ್ಯಾರ್ಥಿಗಳ ಈ ವಿಡಿಯೋದಲ್ಲಿ ನಾವು ಇದರ ಮುಂದುವರಿದ ಭಾಗವನ್ನು ತಿಳಿದುಕೊಳ್ಳೋಣ. ಇಂಥ ಬಹಳಷ್ಟು ವಿಡಿಯೋಗಳು ಬರ್ತಾ ಇರುತ್ತೆ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವತ್ತು ಇದರ ಮುಂದುವರಿದಂತ ಭಾಗವನ್ನ ತಿಳಿದುಕೊಳ್ಳೋಣ.
ಸೊ ಅಭ್ಯಾಸ 3.2ರ ಎರಡನೇ ಒಂದು ಸಮಸ್ಯೆ. ಓಕೆ, ಮೊದಲಿಗೆ ಸಮಸ್ಯೆನ ಅರ್ಥ ಮಾಡ್ಕೊಳ್ಳೋಣ. ಆಯತಾಕಾರದ ಈಜುಕೊಳವೊಂದರ ಸುತ್ತಳತೆ 154 ಮೀಟರ್. ಸೊ ಅಲ್ಲೊಂದು ಈಜುಕೊಳವಿದೆ, ಒಂದು ಸ್ವಿಮ್ಮಿಂಗ್ ಪೂಲ್. ಸೊ ಅದು ಆಯತಾಕಾರದಲ್ಲಿದೆ. ಇದರ ಸುತ್ತಳತೆ ಅಂತಂದ್ರೆ ವಿದ್ಯಾರ್ಥಿ ಇಲ್ಲಿಂದ ಪ್ರಾರಂಭ ಮಾಡಿ, ಸೊ ಇದೇ ರೀತಿ ಹೋಗಿ ಈ ಒಂದು ಪಾಯಿಂಟ್ಗೆ ಬನ್ನಿ, ನಂತರ ಇಲ್ಲಿಂದ ಈ ಒಂದು ಪಾಯಿಂಟ್, ನೆಕ್ಸ್ಟ್ ಇಲ್ಲಿಂದ ಮತ್ತೆ ಈ ಪಾಯಿಂಟ್ ಹಾಗೂ ಈ ಪಾಯಿಂಟ್ ನಿಂದ ಸ್ಟಾರ್ಟಿಂಗ್ ಪಾಯಿಂಟ್. ಸೊ ನಾಲ್ಕು ಅಂಚುಗಳ ಉದ್ದವನ್ನು ಟೋಟಲ್ ಮಾಡಿದರೆ ನಮಗೆ ದೊರೆಯುವುದು ಸುತ್ತಳತೆ. ಸೊ ಅದು 154 ಮೀಟರ್ ಅಂತ ನೀಡಲಾಗಿದೆ. ಸೊ ನಾಲ್ಕು ಒಂದು ಅಂಚುಗಳ ಒಂದು ಉದ್ದ. ಅದರ ಉದ್ದವು ಅಗಲದ ಎರಡರಷ್ಟಕ್ಕಿಂತ 2 ಮೀಟರ್ ಜಾಸ್ತಿ ಇದೆ. ಇಲ್ಲಿದೆ ನೋಡಿ ಕ್ಯಾಚ್. ಅದರ ಉದ್ದವು ಅಗಲದ ಎರಡರಷ್ಟಕ್ಕಿಂತ 2 ಮೀಟರ್ ಜಾಸ್ತಿ ಇದೆ. ಸೊ ಅದರ ಉದ್ದ ಎಷ್ಟಿದೆ ಅಂತ ಇಲ್ಲಿ ನೀಡಲಾಗಿದೆ, ಆದರೆ ಅದರ ಅಗಲ ಎಷ್ಟಿದೆ ಅದರಲ್ಲಿ ನೀಡಲಾಗಿದೆ. ಉದ್ದವು ಅಗಲದ ಎರಡರಷ್ಟಕ್ಕಿಂತ 2 ಮೀಟರ್ ಜಾಸ್ತಿ, ಆದರೆ ಅಗಲನೇ ತಿಳಿದಿಲ್ಲ. ಅಂದಾಗ ನಾವಿದನ್ನ ಮೊದಲಿಗೆ ಡಿಫೈನ್ ಮಾಡ್ಕೋಬೇಕು. ಹೇಗಂತೀರಾ? ಇಲ್ಲಿ ನೋಡಿ ಸೊಲ್ಯೂಷನ್. ವಿದ್ಯಾರ್ಥಿ ಅದರ ಅಗಲವನ್ನ ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಹಿಂದಿನ ಸಮಸ್ಯೆ ನಾವು ಇದನ್ನ ಮಾಡಿದೀವಿ ಅದೇ ಪ್ರಕಾರ. ಸೊ ಆಯತದ ಅಗಲ ಎಕ್ಸ್ ಮೀಟರ್ ಆಗಿರಲಿ, ಇದನ್ನು ಮೊದಲಿಗೆ ಬರ್ಕೊಂಡ್ಬಿಡಿ. ನಂತರ ಅದರ ಉದ್ದವು ಅಗಲದ ಎರಡರಷ್ಟಕ್ಕಿಂತ 2 ಮೀಟರ್ ಜಾಸ್ತಿ ಇದೆ. ಹಾಗಾದ್ರೆ ಅದರ ಉದ್ದ ಎಷ್ಟು? ಆದ್ದರಿಂದ ಉದ್ದ ಈಕ್ವಲ್ ಟು ಎಷ್ಟು? ಇನ್ನೊಮ್ಮೆ ಚೆನ್ನಾಗಿ ನೋಡ್ಕೊಂಡ್ಬಿಡಿ. ಉದ್ದವು ಅಗಲದ ಎರಡರಷ್ಟಕ್ಕಿಂತ, ಅಗಲ ಎಷ್ಟು? ಎಕ್ಸ್, ಇದರ ಎರಡರಷ್ಟು, ರಷ್ಟು ಅಂದ್ರೆ ವಿದ್ಯಾರ್ಥಿಗಳೇ ಗುಣಾಕಾರ. ಸೊ ಎರಡರಷ್ಟು ಅಂದ್ರೆ ಈ ಎಕ್ಸ್ ನ 2 ಪಟ್ಟು. ಸೊ ನಾವ್ ಇದನ್ನೇನ್ ಮಾಡೋಣ, ಎರಡರಿಂದ ಗುಣಾಕಾರ ಮಾಡ್ಕೊಳ್ಳೋಣ. ಸೊ ಎರಡರಷ್ಟು, ಎರಡರಷ್ಟಕ್ಕಿಂತ 2 ಮೀಟರ್ ಜಾಸ್ತಿ. ಸೊ ಮತ್ತೆ ಪ್ಲಸ್ 2. ಇದು ನೋಡಿ ಆಯತದ ಉದ್ದ 2x plus 2. ಇನ್ನು ನೋಡ್ಕೊಳ್ಳಿ, ಅದರ ಉದ್ದವು ಅಗಲದ ಎರಡರಷ್ಟಕ್ಕಿಂತ, ಅಗಲ ಎಷ್ಟು ಎಕ್ಸ್, ಅದರ ಎರಡರಷ್ಟು ಅಂದ್ರೆ ಗುಣಾಕಾರ 2, ಎರಡರಷ್ಟಕ್ಕಿಂತ 2 ಮೀಟರ್ ಜಾಸ್ತಿ, ಸೊ ಪ್ಲಸ್ 2 ಇದೆ. ಹಾಗಾದರೆ ಅದರ ಉದ್ದ ಎಷ್ಟು ಮತ್ತು ಅದರ ಅಗಲ ಎಷ್ಟು ಅಂತ ಇಲ್ಲಿ ಕೇಳಲಾಗಿದೆ. ತಿಳಿತಲ್ಲ ವಿದ್ಯಾರ್ಥಿಗಳು, ಇದು ಸಮಸ್ಯೆ. ಇಲ್ಲಿ ವಿದ್ಯಾರ್ಥಿಗಳು ಇದು ನೋಡಿ, ಆಯತಾಕಾರದ ಈಜುಕೊಳವೊಂದರ ಸುತ್ತಳತೆ. ಸೊ ಆಯತದ ಸುತ್ತಳತೆ ನಮ್ಗೆ ತಿಳಿದಿರ್ಬೇಕು ಅಂದಾಗ ನಾವಿದನ್ನ ಈಸಿಯಾಗಿ ಬಿಡಿಸ್ಕೋಬಹುದು. ಈ ವರ್ಗ, ಆಯತ ಇವುಗಳ ಸುತ್ತಳತೆ ಸೂತ್ರಗಳನ್ನ ತಾವು ಈಗಾಗಲೇ 7th ನಲ್ಲಿ ತಿಳ್ಕೊಂಡಿದ್ದೀರಾ, 6th ಹಾಗೂ 5th standard ನಲ್ಲಿಯೂ ಸಹ ತಾವು ತಿಳ್ಕೊಂಡಿದ್ದೀರಾ, ಅದನ್ನ ಇಲ್ಲಿ ಬರ್ಕೊಂಡ್ಬಿಡಿ. ಇನ್ನು ಆಯತದ ಸುತ್ತಳತೆ ಈಕ್ವಲ್ ಟು 2 ಗುಣಾಕಾರ ಉದ್ದ ಪ್ಲಸ್ ಅಗಲ. ಏಕೆ ನೋಡಿ, 2 ಉದ್ದ 2 ಅಗಲ. ಇಲ್ಲಿ ನೋಡಿ, ಇದೊಂದು ಉದ್ದ ಇದೊಂದು ಉದ್ದ, ಸೊ 2 ಉದ್ದಗಳು, ಅದಕ್ಕೆ 2 ಇಂಟು ಉದ್ದ ಪ್ಲಸ್ ಅದೇ ರೀತಿ 2 ಅಗಲಗಳು, ಸೊ 2 ಇಂಟು ಅಗಲ. ಸೊ ಆಯತದ ಸುತ್ತಳತೆ 2 ಇಂಟು ಉದ್ದ ಪ್ಲಸ್ ಅಗಲ. ಈಗ ಈಕ್ವಲ್ ಟು 2 ಗುಣಾಕಾರ, ಸೊ ಬ್ರಾಕೆಟ್ ಅಂದರೆ ಗುಣಾಕಾರ, ಉದ್ದ ಉದ್ದ ಎಷ್ಟಿದೆ ನೋಡಿ, 2x plus 2, so 2x plus 2 plus ಅಗಲ ಎಷ್ಟಂತ ತೆಗೆದುಕೊಂಡಿದ್ದೀವಿ, x ಅಂತ, ಸೊ ಅದನ್ನ ಬರ್ಕೊಂಡ್ಬಿಡಿ x. So ಇದನ್ನೀಗ ಬಿಡಿಸ್ಕೊಂಡ್ಬಿಡಿ ವಿದ್ಯಾರ್ಥಿಗಳೇ. ಈಕ್ವಲ್ ಟು 2, ಮೊದಲಿಗೆ ಇಲ್ಲಿ 2x plus x, ಒಟ್ಟಾರೆ ಎಷ್ಟು ಎಕ್ಸ್ಗಳು, 3 ಎಕ್ಸ್ಗಳು ಪ್ಲಸ್ 2. ತಿಳಿತಲ್ಲ ವಿದ್ಯಾರ್ಥಿಗಳು? ಹಾ, ತಾವೇನಾದ್ರೂ ಇದರ ಒಂದು ನೆಕ್ಸ್ಟ್ ಸ್ಟೆಪ್ ಅನ್ನ 2 ಗುಣಾಕಾರ 3x plus 2 ಎಷ್ಟು, 5x ಅಂತ ತಾವೇನಾದ್ರೂ ಬರ್ಕೊಂಡ್ಬಿಟ್ರೆ ಇದು ಶುದ್ಧ ತಪ್ಪು, ನೆನ್ಪಿಟ್ಕೊಂಡ್ಬಿಡಿ. ಏಕೆಂದರೆ ಇಲ್ಲಿ 3ರ ಜೊತೆ ವಿದ್ಯಾರ್ಥಿ x ಅನ್ನೋದೊಂದು ಚರಾಕ್ಷರವಿದೆ, 2ರ ಜೊತೆ ಯಾವುದೇ ಒಂದು ಚರಾಕ್ಷರವಿಲ್ಲ ಅಂದಾಗ ತಾವು ಇವೆರಡನ್ನ ಟೋಟಲ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಟೋಟಲ್ ಮಾಡ್ಕೋಬೇಡಿ, ತಿಳಿತಿಲ್ಲ? ಸೊ ಈ ಮಿಸ್ಟೇಕ್ ಅನ್ನ ಮಾಡ್ಕೋಬೇಡಿ. ಈ ಮಿಸ್ಟೇಕ್ ಅನ್ನ ಮಾಡ್ಕೊಂಡ್ರಿ ಇಲ್ಲಿಯಿಂದ ನಿಮ್ಮ ಒಂದು ಸಮಸ್ಯೆ ರಾಂಗ್ ಆಗುವುದು, ತಪ್ಪಾಗುವುದು. ಸೊ ಇದನ್ನ ಮಾಡ್ಕೋಬೇಡಿ. ಓಕೆ, ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಡಿ. ತಾವು ಈ ರೀತಿ ವಿಜಾತಿ ಪದಗಳನ್ನ ಕೂಡಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಓಕೆ, ಸೊ ಈಕ್ವಲ್ ಟು ಆಯತದ ಸುತ್ತಳತೆ. ಸೊ ಇದರಿಂದ ಆಯತದ ಸುತ್ತಳತೆ ಈಕ್ವಲ್ ಟು ನಮ್ಮ ಉತ್ತರ ಈಗ 2 ಗುಣಾಕಾರ 3x plus 2 ಅಂತ ಬಂದ್ಬಿಡಿತು. ಆದ್ರೆ ಆಯತದ ಸುತ್ತಳತೆ ನೀಡಲಾಗಿದೆ ವಿದ್ಯಾರ್ಥಿ, ಇಲ್ಲಿ ನೋಡಿ ಎಷ್ಟು, 154, ಅದನ್ನ ಬರ್ಕೊಂಡ್ಬಿಡಿ. 154 ಈಕ್ವಲ್ ಟು 2 ಗುಣಾಕಾರ 3x plus 2. ಈಗ ನಾವಿಲ್ಲಿ x ನ ಬೆಲೆನ ಕಂಡು ಹಿಡ್ಕೋಬೇಕು. ಓಕೆ, ಅದಕ್ಕಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದೊಂದೇ ಸಂಖ್ಯೆಗಳನ್ನ, ಈ x ನ ಜೊತೆ ಇರುವಂತ 2, ಈ 3, ಈ 2, ಈ ಒಂದೊಂದೇ ಸಂಖ್ಯೆಗಳನ್ನ ಇನ್ನೊಂದು ಬದಿಗೆ, ಅಂದ್ರೆ ಈ ಬಾರಿ ಸಂಖ್ಯೆಗಳನ್ನ ಲೆಫ್ಟ್ ಹ್ಯಾಂಡ್ ಸೈಡ್ LHS ಬದಿಯಲ್ಲಿ ಕೊಂಡು ಬರಬೇಕು. ಸೊ ಆದ್ರೆ ನಿಯಮಗಳು ಚೇಂಜ್ ಆಗುತ್ತೆ. ಸೊ ಕಾನ್ಸಂಟ್ರೇಟ್ ಆಗಿ ನೋಡಿ. ಮೊದಲಿಗೆ 2 ಮತ್ತು ಈ ಒಂದು ಬ್ರಾಕೆಟ್ ಅಂದ್ರೆ ಇಲ್ಲಿ ಗುಣಾಕಾರ ಚಿಹ್ನೆ. ಸೊ ಗುಣಾಕಾರ ಚಿಹ್ನೆ ಇರುವಾಗ 2 ಛೇದದಲ್ಲಿ ಬರುತ್ತೆ, ನೆನಪಿಟ್ಕೊಂಡ್ಬಿಡಿ. ಆದ್ದರಿಂದ 154 ಅಪಾನ್ 2 ಈಕ್ವಲ್ ಟು ಉಳಿದಿರುವಂತಹ ಸಂಖ್ಯೆ 3x plus 2. Okay, ಈಗ 154ನ್ನ 2ರಿಂದ ಭಾಗಿಸ್ಲಿಕ್ಕೆ ಸಾಧ್ಯನಾ? ಚೆಕ್ ಮಾಡ್ಕೊಳ್ಳಿ. 154 ಒಂದು ಸಮಸಂಖ್ಯೆ, ಒಂದು ಸಮಸಂಖ್ಯೆಯನ್ನು 2ರಿಂದ ಭಾಗಿಸ್ಕೋಬಹುದು, ಹೌದಲ್ಲ? ಈಗಾಗಲೇ ಭಾಜ್ಯತೆ ನಿಯಮಗಳಲ್ಲಿ ಇದನ್ನ ತಾವು ತಿಳಿದುಕೊಂಡಿದ್ದಾರೆ. ಸೊ 2ರ ಮಗ್ಗಿಲಿ 2, 1ರಿಂದ 2ರ ಮಗ್ಗಿಲಿ 15 ಇಲ್ಲ, ಸೊ ಅದಕ್ಕಿಂತ ಚಿಕ್ಕ ಸಂಖ್ಯೆ 14, ಅದು ಬರುವುದು 7ರಿಂದ. ಇಲ್ಲಿ ಉಳಿದಿರುವುದು ಶೇಷ 1, 1 4 ಮತ್ತೆ 14. ಸೊ 2ರ ಮಗ್ಗಿಲಿ 14, ಅದು 7ರಿಂದ. ಸೊ ಉತ್ತರ ಬಂದ್ಬಿಟ್ಟು 77 ಈಕ್ವಲ್ ಟು 3x plus 2. ನೋಡಿ, ಈಸಿ ಆಗ್ತಾ ಇದೆ. ಸೊ ಒಂದೊಂದೇ ಸ್ಟೆಪ್ ಅನ್ನು ನಾವು ಇಲ್ಲಿ ಬಿಡಿಸ್ಕೊಳ್ತಾ ಇದೀವಿ. ಈಗ 2ನ್ನ ಈ ಬದಿಗೆ ಕರೆದುಕೊಂಡು ಬನ್ನಿ. ಆದ್ದರಿಂದ 77, 2ರ ಮುಂದೆ ಇರುವಂತಹ ಚಿಹ್ನೆ ಪ್ಲಸ್, ಸೊ ಈ ಬದಿಗೆ ಬಂದಾಗ ಅದು ಮೈನಸ್ ಆಗುವುದು, ಹೌದಲ್ಲ? ಸೊ ಇದು 3x, 77 minus 2 ಇದು 75 ಈಕ್ವಲ್ ಟು 3x. ನೋಡಿ, ಮತ್ತೆ ಸಮೀಕರಣ ಚಿಕ್ಕದಾಯ್ತು. ಈಗ ನಾವು ಈ x ನ ಬೆಲೆನ ಕಂಡುಹಿಡ್ಕೋಬೇಕು. ಸೊ x ಮತ್ತು ಉಳಿದಿರುವಂತಹ ಸಂಖ್ಯೆ 3. ಸೊ ಈ 3ನ್ನ ಇಲ್ಲಿ ನೋಡಿ, x ಮತ್ತು 3ರ ಮಧ್ಯೆ ಇರುವಂತಹ ಚಿಹ್ನೆ ಗುಣಾಕಾರ ಚಿಹ್ನೆ. ಸೊ 3ನ್ನ ಪರಿಗುಣಾಕಾರ ಮಾಡಿಬಿಡಿ. ಸೊ 3 ಕೆಳಗೆ ಬರುವುದು. ಸೊ 75 ಅಪಾನ್ 3 ಈಕ್ವಲ್ ಟು x. ಈಗ 75ನ್ನ 3ರಿಂದ ಭಾಗಿಸ್ಲಿಕ್ಕೆ ಸಾಧ್ಯನಾ? ಡೆಫಿನೆಟ್ಲಿ ವಿದ್ಯಾರ್ಥಿಗಳ 3ರ ಮಗ್ಗಿಯಲ್ಲಿ 3, 1ರಿಂದ 75, ಇದು 25ರಿಂದ ಬರುವುದು. ಸೊ ಆದ್ದರಿಂದ x equal to 25. ನೋಡಿ ಎಷ್ಟು ಈಸಿಯಾಗಿ ಬಂತಲ್ಲ. ಸೊ ಈ ರೀತಿ ತಾವು ಒಂದೊಂದೇ ಸ್ಟೆಪ್ ಅನ್ನ ಈಸಿಯಾಗಿ ಬಿಡಿಸ್ಕೋಬೇಕು. ಸೊ ಇಲ್ಲಿ x ಅಂದ್ರೆ ಇದು ಅಗಲ, ಆದ್ದರಿಂದ ಅಗಲ ಈಕ್ವಲ್ ಟು x, x ಅಂದ್ರೆ 25. ಸೊ 25 ಮೀಟರ್. ಇನ್ನು ಉದ್ದ ಕಂಡುಕೊಳ್ಳೋಣ. ಉದ್ದ ಈಕ್ವಲ್ ಟು ಇದೆಷ್ಟು? 2x plus 2. ಇದನ್ನ ಬರ್ಕೋಬೇಕು, ಚೆನ್ನಾಗಿ ನೆನಪಿಟ್ಕೊಂಡ್ಬಿಡಿ. 2x plus 2. ಇಲ್ಲಿ x ನ ಬೆಲೆಯನ್ನು ಆದೇಶಿಸಿ ಬಿಡಿ. 2 x ಎಂದರೆ ಇದು 25 ಇದನ್ನಲ್ಲಿ ಬರ್ಕೊಂಡ್ಬಿಡಿ, ಇಂಟು 25 ಪ್ಲಸ್ 2 ಈಕ್ವಲ್ ಟು 25 ಗುಣಾಕಾರ 2 ಇದು 50 ಪ್ಲಸ್ 2 ಈಕ್ವಲ್ ಟು 50 ಪ್ಲಸ್ 2 ಇದು 52. ಸೊ ಇದು ಆ ಈಜುಕೊಳದ ಉದ್ದ ವಿದ್ಯಾರ್ಥಿಗಳೇ 52 ಮೀಟರ್. ತಿಳಿತಲ್ಲ? ಉದ್ದ 52 ಮೀಟರ್, ಅಗಲ 25 ಮೀಟರ್. ಸೊ ಇದು ವಿದ್ಯಾರ್ಥಿ ಎರಡನೇ ಒಂದು ಸಮಸ್ಯೆ ಉತ್ತರ. ಸೊ ಬಹಳ ಸ್ಲೋ ಆಗಿ ಡಿಟೇಲ್ ಆಗಿ ಬಿಡಿಸ್ಕೊಂಡಿದ್ದೀವಿ, ಯಾಕಂದ್ರೆ ತಮ್ಗಿದು ಅರ್ಥ ಆಗ್ಬೇಕು. ಜಸ್ಟ್ ಒಂದು ಫಾಸ್ಟ್ ಆಗಿ ಅದೇ ರೀತಿ ಬಿಡಿಸ್ಕೊಂಡ್ಬಿಟ್ರೆ ಅರ್ಥ ಆಗ್ಲಿಲ್ಲಪ್ಪ ಅಂತಂದ್ರೆ ವಿಡಿಯೋ ಮಾಡ್ಲಿಕ್ಕೆ ಒಂದು ಅರ್ಥನೇ ಇಲ್ದಂಗೆ ಆಗುತ್ತೆ. ಸೊ ಅದಕ್ಕಾಗಿ ಬಹಳ ಸ್ಲೋ ಆಗಿ ಡಿಟೇಲ್ ಆಗಿ ಬಿಡಿಸ್ಕೊಂಡ್ಬಿಟ್ಟಿದೀವಿ. ಸೊ ಎರಡು ಸಮಸ್ಯೆಗಳನ್ನ ಪದೇ ಪದೇ ನೋಡಿ ಬೇಸಿಕ್ಸ್ ಅನ್ನ, ಕಾಮನ್ ಸೆನ್ಸ್ ಅನ್ನ ಬಳಸ್ಕೊಂಡ್ಬಿಡಿ. ನೆಕ್ಸ್ಟ್ ಒಂದು ಮೂರನೇ ಸಮಸ್ಯೆಯಿಂದ ನಾವು ಸ್ವಲ್ಪ ಸ್ಪೀಡ್ ಅಪ್ ಆಗಿ ಸ್ವಲ್ಪ ಫಾಸ್ಟ್ ಆಗಿ ಹೋಗೋಣ. ಅದೇ ರೀತಿ ತಮಗೂ ಸಹ ಪ್ರಾಕ್ಟೀಸ್ ಆಗೋದು. ಸೊ ಬರ್ತಾ ಬರ್ತಾ ತಾವು ಈ ಅಭ್ಯಾಸನ ಈಸಿಯಾಗಿ ತಿಳ್ಕೋಬಹುದು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ಈ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅವರು ಸಹ ಈ ಒಂದು ಕಾಮನ್ ಐಡಿಯಾನ ಪಡೆದುಕೊಳ್ಳಲಿ. ವಿದ್ಯಾರ್ಥಿ ನಿಮ್ಮ 8th ಸಂಬಂಧಪಟ್ಟಂತೆ ಮೊದಲನೇ ಹಾಗೂ ಎರಡನೇ ಅಧ್ಯಾಯ ಈಗಾಗಲೇ ನಮ್ಮ ಚಾನೆಲ್ ನಲ್ಲಿದೆ. ಆ ಎಲ್ಲ ವಿಡಿಯೋಗಳನ್ನ ನೋಡಿ ತಾವು ಫೇರ್ ಬುಕ್ ಅನ್ನ ಕಂಪ್ಲೀಟ್ ಮಾಡ್ಕೋಬಹುದು, ಆ ಒಂದು ಸಮಸ್ಯೆಯನ್ನು ಅರ್ಥ ಮಾಡ್ಕೋಬಹುದು. ಇದೇ ರೀತಿ ಬಹಳಷ್ಟು ವಿಡಿಯೋಗಳು ನಮ್ಮ ಚಾನಲ್ ಬರ್ತಾ ಇರುತ್ತವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.